ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಈರುಳ್ಳಿ ಹಾಕಿ ಮಸಾಲ ಪಡ್ಡು ಮಾಡೋನು. ಈಗ ಆಲ್ರೆಡಿ ಹಿಟ್ಟು ರೆಡಿ ಐತಿ. ಇದಕ್ಕೆ ಏನೇನು ಹಾಕ್ಕೊಳೋದು ನೋಡೋಣ. ನೋಡಿರಿ ಎಷ್ಟು ಚಂದ ಫರ್ಮೆಂಟೇಷನ್ ಆಗೈತಿ, ಸೂಪರ್ ಆಗೈತಿ. ಇದು ಅಳತಿ ತೋರಿಸಿಲ್ಲ ನಾನು ನಿಮ್ಗೆ, ಹಿಟ್ಟು ರೆಡಿ ಹಿಟ್ಟು ತೋರ್ಸಕತ್ತೀನಿ. ಇದಕ್ಕೇನಿಲ್ಲ, ನಾಲ್ಕು ಅಕ್ಕಿ, ಒಂದು ಉದ್ದಿನ ಬೇಳೆ, ಕಾಲು ಬಟ್ಲು ಕಡ್ಲಿ ಬೇಳೆ ಹಾಕಿ, ಒಂದು ಸ್ಪೂನ್ ಮೆಂತ್ಯ ಹಾಕಿಬಿಟ್ರೆ ಸಣ್ಣ ಸ್ಪೂನ್ಲೆ ಹಾಕಿ ನೆನೆ ಇಟ್ಟು ರುಬ್ಬುವಾಗ ಒಂದು ಹಿಡಿ ಅವಲಕ್ಕಿ ಹಾಕಿ ರುಬ್ಬಿಟ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ, ಪಡ್ಡಿನ ಹಿಟ್ಟು ರೆಡಿ ಆಗ್ತತಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, ಇದನ್ನು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನು ಹಿಟ್ಟು ಮೆತ್ತಗೆ ಹೂವಿನಂಗೆ ಹಾಕವು ಪಡ್ಡು. ಪ್ಲೇನ್ ಬೇಕಂದ್ರೆ ಪ್ಲೇನು, ಈರುಳ್ಳಿ ಹಾಕಿದ್ದು ಬೇಕಂದ್ರೆ ಈರುಳ್ಳಿ ಹಾಕಿದ್ದು ಪಡ್ಡು ಮಾಡ್ಕೋಬೋದು. ಈರುಳ್ಳಿ ಹಾಕಿದ್ರೆ ರುಚಿ ಡಬಲ್ ಆಗ್ತತಿ. ಕೆಲವ್ರಿಗೆ ಇಷ್ಟ ಆಗಲ್ಲ ಈರುಳ್ಳಿ ಹಾಕೋದು, ಕೆಲವ್ರಿಗೆ ಇಷ್ಟ ಆಗ್ತತಿ. ಅದಕ್ಕೆ ಇದನ್ನಿಷ್ಟು ಉಪ್ಪು ಸೋಡಾ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು, ನಮ್ಮ ಮನೆಯೊಳಗೆ ಅರ್ಧ ಜನ ಹಂಗದಾರ, ಅರ್ಧ ಹಿಂಗದಾರ. ಹೀಗಾಗಿ ಇದನ್ನು ಉಪ್ಪು ಸೋಡಾ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬೇರೆ ತಕ್ಕೊಂಡು, ಎಷ್ಟು ಜನಕ್ಕೆ ಈರುಳ್ಳಿದು ಬೇಕು, ಎಷ್ಟು ಜನಕ್ಕೆ ಪ್ಲೇನ್ ಬೇಕು ಸಪ್ಪಿ ಅಂದು ಅಂತಂದು ಎರಡು ಹಾಫ್ ಹಾಫ್ ಮಾಡ್ಕೊಂಬಿಡ್ತಾನೆ. ಇಲ್ಲಿ ನೋಡಿರಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ, ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡೇನಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡೇನಿ, ಕರಿಬೇವು ಕೊತ್ತಂಬರಿ ಸೇರಿ ಒಂದು ಹಿಡಿ ಸಣ್ಣಗೆ ಹೆಚ್ಚಾಕೋಬೇಕು. ಭಾಳ ರುಚಿ ಕೊಡ್ತೈತೆ ಇದು. ನಾವೀಗ ಈರುಳ್ಳಿ ಯಾವ್ರಿಗೆ ಬೇಕು ಈರುಳ್ಳಿ ಪಡ್ಡು ಮಾಡ್ಕೋತೀವಿ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಮಾಡ್ಕೊಡ್ತೀವಿ. ಅದಕ್ಕೆ ಎರಡು ಮಾಡ್ಕೊಂಬಿಡ್ತೇನೆ ನಾನೀಗ. ಈರುಳ್ಳಿ ಪಡ್ಡು ತೋರಿಸ್ತೇನೆ ನಿಮಗೆ. ಇದೆಲ್ಲ ಹಾಕ್ಕೊಂಡು ತಟಗೆ ಉಪ್ಪು ಹಾಕ್ಕೊಂಡು ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕು ಅಷ್ಟು ಹಿಟ್ಟು ಹಾಕ್ಕೊಂಬಿಡ್ಬೇಕು. ನೋಡಿರಿ, ಇದಕ್ಕೆ ಹಿಟ್ಟು ಹಾಕ್ಕೊಂಡೇನಿ, ಒಂದು ನಾಲ್ಕು ಜನಕ್ಕಾಗಷ್ಟು ಹಿಟ್ಟು ಹಾಕ್ಕೊಂಡು ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತಾನೆ. ಇವಾಗ ಆಲ್ರೆಡಿ ಹಂಚು ಕಾಯಕ್ಕಿಟ್ಟೇನಿ, ಪಡ್ಡಿನ ಹಂಚು. ಈ ಥರ ಮಾಡಿದಾಗ ಇದಕ್ಕೆ ಚಟ್ನಿನೂ ಅವಶ್ಯಕತೆ ಇರೋಂಗಿಲ್ಲ. ಕೆಲವೊಮ್ಮೆ ಹಿಟ್ಟು ಉಳಿದ್ರೆ ಸಾಯಂಕಾಲ ಟೀ ಜೊತೆಗೆ ಮಸ್ತ್ ಟೇಸ್ಟ್ ಆಕ್ಕವು ನೋಡಿರಿ, ತಿಂದು ಟೀ ಕುಡಿಬೋದು. ಇವಾಗ ಹಂಚು ಕಾಯಕ್ಕಿಟ್ಟೆ ನೋಡಿರಿ, ಇದಕ್ಕೆ ಎಣ್ಣೆ ಹಾಕೋನು. ಫಸ್ಟ್ ಟೈಮ್ ಮಾಡುವಾಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಎಣ್ಣೆ ಕಡಿಮೆ ಆದ್ರೆ ಹಿಡ್ಕೋತಾವು.
ಇವಾಗ ಹಿಟ್ಟು ಹಾಕೊಂಡು ಬರ್ರಿ. ತೀರೆ ತುಂಬ ಹಾಕಬಾರ್ದು, ಉಬ್ಬಿಂದವು ಜಾಸ್ತಿ ಮೇಲೆ ಬರ್ತೈತಿ, ಇಷ್ಟಿಷ್ಟೇ ಹಾಕಬೇಕು. ಈ ಥರ ಎಲ್ಲ ಬಟ್ಲಿಗೂ ಹಾಕಿ ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಬೇಕು, ಚಂದ ಬೇಯ್ತಾವೆ. ಉರಿ ಮೀಡಿಯಮ್ದಿಂದ ಸ್ಲೋ ಮಧ್ಯದಲ್ಲಿರಬೇಕು, ಮೀಡಿಯಮ್ನೂ ಅಲ್ಲ ಸ್ಲೋನೂ ಅಲ್ಲ, ಮಧ್ಯೆ ಇರಬೇಕು. ಮೇಲೆ ಪ್ಲೇಟ್ ಮುಚ್ಚಬೇಕು, ಚಂದ ಬೇಯ್ತಾವೆ. ಸ್ವಲ್ಪ ಹೊತ್ತು ಬಿಟ್ಟು ತೆಗಿಬೇಕು. ನೋಡಿರಿ ಉಬ್ಕೊಂಬಂದವು. ಮೇಲೆ ಎಣ್ಣೆ ಹಾಕ್ಬೇಕು ಇನ್ನೊಂದು ಸ್ವಲ್ಪ. ಎಣ್ಣೆ ಹಾಕಿ ಅದನ್ನಿಷ್ಟೂ ಉಲ್ಟಾ ಮಾಡಿ ಹಾಕಿ ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೋಬೇಕು. ಮೆಂತೆ ಹಾಕಿರೋದ್ರಿಂದ ಘಮ ಘಮ ಅಂತವು ಮತ್ತು ಕಲರು ಸೂಪರಾಗಿ ಬಂದಿರ್ತಾವೆ. ಈಗ ನೋಡಿರಿ ನೋಡಿರಿ ವಾವ್, ಈ ಥರ ಬರ್ಬೇಕು ಕಲರು. ಟೇಸ್ಟು ಮಸ್ತ್ ಇರ್ತೈತಿ, ಮೇಲೆ ಕ್ರಿಸ್ಪಿ ಇರ್ತೈತಿ, ಒಳಗೆ ಸ್ಮೂತ್ ಇರ್ತೈತಿ. ಇವನ್ ಬರೀ ಬಾಯಲ್ಲೇ ತಿನ್ಬೋದು ನೋಡಿರಿ, ಚಟ್ನಿ ಅವಶ್ಯಕತೆನೇ ಇರಂಗಿಲ್ಲ, ಆ ಥರ ಇರ್ತೈತಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಂದು ಇನ್ನೊಂದು ಚಾನಲ್ ಐತಿ ಅಂತ ಹೇಳೀನಿ, V K all in one ಅಂತ ಐತಿ ಚಾನಲ್. ಅದ್ರಾಗ ವ್ಲಾಗ್ಸ್ ಬರ್ತಾವು, ಮೈಸೂರು ಮಾರ್ಕೆಟ್ ಬಗ್ಗೆ ಎಲ್ಲ ಹಾಕೇನಿ ನಾನು, ಶಾಪಿಂಗ್ ಬಗ್ಗೆ. ಲೇಡೀಸಿಗೆ ಶಾಪಿಂಗ್ ಅಂದ್ರೆ ಭಾಳ ಇಷ್ಟ, ನಿಮಗೆ ಇಷ್ಟ ಆಗಂಥ ವಿಡಿಯೋ ಅದಾವು, ಅಲ್ಲಿ ಹೋಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಕೇಳ್ತೀನಿ. ಇನ್ನೊಮ್ಮೆ ಹೇಳ್ತೇನೆ, V K all in one ಅಂತ ಚಾನಲ್. ನೋಡಿರಿ ಎಷ್ಟು ಸೂಪರಾಗಿ ಬಂದವು ಕಲರು, ಒಳ್ಳೆ ಘಮ ಮಸ್ತಾಗ್ಯಾವು. ಈ ಒಂದು ಕಟ್ ಮಾಡಿ ತೋರಿಸ್ತೀನಿ. ಮೇಲೆ ಕ್ರಿಸ್ಪಿ ಅದಾವು, ಒಳಗೆ ಸ್ಮೂತ್ ಅದಾವು. ನೋಡಿರಿ ಇದು ಭಾಳ ಸುಡಾಕತ್ತತಿ, ಈಗ ತೆಗ್ದಿದ್ದೆ. ಇನ್ನೊಂದು ಅದನ್ನಿಟ್ಟು ಬೇರೆ ತೋರಿಸ್ತೀನಿ ಕಟ್ ಮಾಡಿ, ಭಾಳ ಸುಡ್ತತದು. ನೋಡಿರಿ ಮೇಲೆ ಕ್ರಿಸ್ಪಿ, ಒಳಗೆ ಸ್ಮೂತ್ ಅದಾವು. ಮಕ್ಕಳಂತೂ ಬರೀ ಬಾಯಲ್ಲೇ ತಿಂತಾರೆ ನೋಡ್ರಿ, ಹಂಗಾಗ್ಯಾವು, ಹೂವಿನಷ್ಟು ಹಗುರಾಗ್ಯಾವು. ನೀವು ಟ್ರೈ ಮಾಡಿರಿ ಈ ರೀತಿಯೊಳಗೆ. ನೋಡಿರಿ ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೀನಿ. ಕೊಬ್ಬರಿ ಚಟ್ನಿ ಜೋಡಿ ಇಲ್ಲಿ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.